ದೌಲತ್ತಲ್ಲಿ ನೆರೆದವರೆಲ್ಲ ಇಷ್ಟಿಲ್ಲೇ ಉಳದೇ ಇಲ್ಲ, ನಾನಂತವನಲ್ವೇ ಅಲ್ಲ. ಶಿವನೇ ನಿನ್ನ ಆಟ ಬಲ್ಲವರು ಯಾರ್ಯಾರು, ಅರನೇ ನಿನ್ನ ಆಟ ಬಲ್ಲವನು ಯಾರ್ಯಾರು. ಶಿವ ಹೆಂಡತಿಲ್ಲದವನ ಬಾಳೆ, ಆದರೆ ಮುಂಜಾನೆಯಿಂದ ಸಂಜೆ ತನಕ ದುಡಿದು ದುಡಿದು ಆಳ ದಡಿ ಸೋತು ಹೋದೆ. ಕತ್ತೆಗಿಂತ ಕಡಿ, ನಾರಿಲ್ಲದ ಮನಿ, ನೀರಿಲ್ಲದ ಊರು, ಏನು ಕೊಟ್ಟರು ಬ್ಯಾಡನ್ನುವ ಮಾತು ಸುಳ್ಳಲ್ಲ. ಬಡವರ ಸಂಸಾರ ಸುದ್ದಾಗಿ ನಡೆದಿದ್ದು ನೋಡಿ ನೆಮ್ಮದಿರುವಷ್ಟೇ ಸಾಕ್ಷಿ. ಆ ಮಹಾದೇವನಿಗೆ ಸಾಕ್ಷಿ ಸುದ್ದಾಗಿ ನನ್ಕೊಂಡಾಗೈತೆ. ಮನಸ್ಸಿಗೆ ಬಂದ ಆಕೆನ ಮದುವೆ ಮಾಡಿಕೊಂಡು ಸುದ್ದಾಗಿ ಮೂರು ತಿಂಗಳು ಮದುವೆ ಸಂಸಾರನೇ ಮಾಡಲಿಲ್ಲ. ಏನತಿ ಹುಡುಗ ಮಂದಾಗೈತೆ. ಏನೇ ಆಗಲಿ, ಇದು ಸೆಕೆಂಡ್ ಹ್ಯಾಂಡಿನ ಕಾಲ. ವಯಸ್ಸಿಗೆ ಬಂದ ಆಕೆನ ಮದುವೆ ಮಾಡಿಕೊಂಡು ಹಾಳಾಗಿ ದುಡಿದು ಸಂಸಾರ ಮಾಡಿ ನೆಮ್ಮದಿ ಇದ್ದು ಬಿಡೋಣ. ಸಾಹುಕಾರ ಮನೆಯಾಗ ಗಂಡ ಸೊತ್ತ ರಂಡ ಮುಂದೆ ಒಬ್ಬ ಆಕೆ ಐದಳ, ಅವಳ ಹೆಸರು ಗೌರಿ. ಕಣ್ಣು ಮುಗಿದ ಚಕೋರಿ. ಇವತ್ತು ಏನೇ ಆಗಲಿ ಗಟ್ಟಿ ಮನಸ್ಸು ಮಾಡಿ ಸಂಬಂಧ ಕೇಳೇ ಬಿಡ್ತೀನಿ. ಗೌರಿ ಗೌರಿ,
ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ಹುಡುಗಿರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀರಪ್ಪೋ. ಎಂಡವೋ ಎಂಡ, ಎಂಡವೋ ಎಂಡ, ಎಂಡ ನಂಬಿದರೆ ದಂಡ ಕಲಿಕಂಡ.
ಸೀರೆ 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 ಉಟ್ರೆ ಕಣ್ಕ ಮುಚ್ಕೊಂಡ್ ನೋಡ್ತೀರ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬರ್ತೀರ. ಸೀರೆ ಅಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆ ಹೇಗೈತೆ, ನೀವ್ ನೋಡೋದ್ರಾಗೆ ಎಲ್ಲ ಐತೆ, ನಿಮ್ಮ ಬುದ್ಧಿ ಇಲ್ಲ ಶುದ್ಧಿ. ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತೀಯ.
ಮಾವ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಓ ಅತ್ತಿಯ, ಓ ಅತ್ತಿಯ, ಬಾತಿಯ ತಾತಿಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಓ ಅತ್ತಿಯ, ಓ ಅತ್ತಿಯ, ಬಾತಿಯ ತಾತಿಯ.
ಪ್ಯಾರ್ಗೆ ಬಿಟ್ಟೈತೆ ನಮ್ದಕ್ಕ, ಪ್ಯಾರ್ಗೆ ಬಿಟ್ಟೈತೆ, ಚಾನ್ಸೇ ಬಿಟ್ಟೈತೆ ನಮ್ದಕ್ಕ, ಪ್ಯಾನ್ಗೆ ಆ ಬಿಟ್ಟೈತೆ. ಕಾನಕಿನ ಆಗ್ತಾ ಇಲ್ಲ ನಮ್ದಕ್ಕ, ಜಿಂದಿಗಿನೇ ಹಾಕ ಇದ್ದೆ ನಮ್ದಕ್ಕ, ಜಿಂದಗಿನಿ ಹಾಳ ಬಿಟ್ಟೈತೆ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಕಾಣದಿಲ್ಲ ನಿನ್ನ ಕಣ್ಣು.
ಹ್ಮ್. ಏಯ್ ಏನಲೇ ಮೂಳ, ಕಣ್ಣ ಕಾಣಂಗಿಲ್ಲೇನ? ಒಳ್ಳೆ ಮುನ್ಸಿಪಾಲ್ಟಿ ಮುಖದವನಿದ್ದಂಗಿದೆಯಲ್ಲ.
ಏ ಮುನ್ಸಿಪಾಲ್ಟಿ ಅಲ್ಲಲೇ, ಸುದ್ದ ಮುನ್ಸಿಪಾಲ್ಟಿಯನ್ನು ಸುದ್ದಾಗಿ ಕನ್ನಡ ಮಾತಾಡಕ್ ಬರುತ್ತಿಲ್ಲ ನಿನಗಲೇ. ನಿನಗೆ ಯಾಕೆ ಈ ರೀತಿ ಜೀರಂಗಿ ನೀರು ಕುಡ್ದ್ರಂಗೆ ಮಾತಾಡ್ತಾರಲ್ಲೇ? ಗಂಟ್ಲಾಗ ಏನಾರ ಕಡುಬು ಗಡುಬು ತುಂಬ್ಕೊಂಡಿದ್ ಏನ ತಿಳಿಗೇಡಿ ಅಂದ್ರೆ ನೀನು ನೋಡಲೇ.
ಯಾಕ ತಲೆಗಿಲಿ ಕೆಟ್ಟೈತೇನ? ಬಾಯಿಗೆ ಬಂದಂಗ ಮಾತಾಡಕತ್ತೀಯಲ್ಲ.
ನೀನು ನಾಳೆಗೆ ಬಿಗಿಡ್ದು ಮಾತಾಡೋ ಗೌರಿ, ಗಂಡಸರಿಗೆ ಹೆಂಗಂದ್ರಂಗ ಬೈದ್ನಂತಂದ್ರ ಬಾಯಿ ಒಳಗೆ ಕಡಿಮೆ ಮಾಡ್ತಾ ನೋಡ.
ಅಯ್ಯಯ್ಯ ನನ್ ಚಂದಮ್ಮ, ಅದೇನೋ ಅಂತಾರಲ್ಲ, ತಾಯಿ ಮುಂದೆ ಮೊಮ್ಮಗಳು ಕೆಮ್ಮಿದಂಗ ನೀನ್ ನನಗ್ ಬುದ್ಧಿ ಹೇಳಕ್ ಬರ್ಬೇಡ. ನೋಡ ಮುಲ್ಲ, ಹರಿಯದು ವಯಸ್ಸಂತ ಬಾಯಿಗೆ ಬಂದಂಗ ಮಾತಾಡಕ್ ಬಂದ್ರೆ ನಿನ್ನ ಕಣ್ಣು ಗುಡ್ಡೆ ಕಿತ್ತು ಗೋಲಿ ಆಡ್ದೇನು, ಹುಷಾರು.
ದೇಶ ಅಷ್ಟೇ ಮಾಡಿಬಿಡು ಅಂದ್ರೆ ಇಬ್ರು ಕೂಡಿ ಶಿವನೇ ಶಂಭು ಅಂತ ಆಟ ಆಡಿ ಬಿಡೋಣ.
ಲೇ ಲೇ, ಒಳ್ಳೆ ಶಾಣೆ ಹಂಗ್ ಮಾತಾಡಂಗಿದೆಯಲ್ಲ, ನಿನ್ನ ಮೂತಿ ತಿರುಗ್ಬಿಟ್ಟೆನು, ಹುಷಾರು.
ಅಯ್ಯ ಗೌರಿ, ನೀನಾ? ನಾನ್ ಯಾರೋ ಮತ್ತೆ ದಾದಿ ಬಿಟ್ರಲ್ಲ ಅಂತ ಅನ್ಕೊಂಡ್ಬಿಟ್ಟೆ.
ಏ ಸಾಕ್ ಹೋಗೋ ಸನ್ಯಾಸಿ, ಹೋಗ್ ಮತ್ತ.
ಗೌರಿ, ನಾನೀಗ ಸನ್ಯಾಸಿ ಆಗಿನಿ. ಹಿಂದಿಲ್ಲ ಮುಂದಿಲ್ಲ, ಒಳಗಿಲ್ಲ ಹೊರಗಿಲ್ಲ, ಜೋಡಿಲ್ಲ ಜಗ್ಗಿಲ್ಲ, ಏನ್ ಮಾಡ್ಬೇಕಂತೀನಿ?
ಯಾಕ?
ಮನುಷ್ಯಾಗಿ ಹುಟ್ಟಿದ ಮೇಲೆ ಜೋಡ್ ಬೇಕು ನೋಡಲೇ, ಜೋಡ್ ಬೇಕು.
ಅಂತೀನಿ. ಜೋಡ್ ತಗೊಂಡ್ ಏನ್ ಮಾಡ್ತೀಯ? ಜೋಡು ಇದ್ದವರು ಜೋಡ್ ತಗೊಂಡ್ ನಿನಗ್ ಕ್ಯಾರ ಕಿತ್ತೋಗ್ ಹೊಡೆದ್ರೆ ಗುಡಿ ಗೊಂಟಾಗ ಕಾಲು ಮುರ್ಕೊಂಡ್ ತಿರ್ಗಾಡ್ಬೇಕಾಗುತ್ತೆ, ಹುಷಾರ್.
ಏ, ನೀನ್ ಕಾಲ್ ಜೋಡಲ್ಲ, ನನ್ನ ಮೈ ಜೋಡು.
ಓಹೋ, ಮೈಗ್ ಜೋಡ ನೋಡ. ಆ ದೇವ್ರು ನಿನಗಂತ ಒಂದು ಹೆಣ್ಣನ್ ಸೃಷ್ಟಿ ಮಾಡಿರ್ತಾನೆ, ಸ್ವಲ್ಪ ತಡ್ಕ, ಆಮೇಲೆ ನೀನು ಕೂಡಿ ಅವಳು ಕೂಡಿ ಆಡುವಂತ್ರಿ ಜೋಕಾಲಿನ. ಅಯ್ಯೋ, ನನ್ನ ತವರು ಮನೆಯಾಗ ಒಂದು ನೀರ್ಗಂಡಿ ನಿಂಗವನ್ ಮಗಳು ಮಂಗವ್ವ ಅಂತ ಇದ್ದಾಳ, ಬೇಕಾದ್ರೆ ಹೇಳು, ಕೂಡ್ಕೆ ಮಾಡ್ಕೊಡ್ತೀನಿ ನಿನ್ಗ.
ಓಹೋ, ಸೂರ್ಪನಿಕೆ ಅಂದಂದೇನೋ ಲೇ ಹಸ್ನಗೇಡಿ, ನೀ ಏನ್ ಮಾತಾಡ್
ಏ ಏ ಹಸನ್ಗೇಳಿ, ಏನ್ ಮಾತಾಡಕತ್ತೀಯ? ಮೈ ಮೇಲ್ ಖಬರ್ ಐತ ಇಲ್ವಾ ನಿನ್ಗ? ಆಕಿ ಚಿನ್ನದ ಗೊಂಬಿ ಆಗಳೋ ನಿನ್ನ ಅಮ್ಮನ. ಕೇಳಂದ್ರೆ ಕೇಳ್ತೀನಿ, ಹೂ ಅಂದ್ರೆ ನೀನು ಅವಳಿ ಕೂಡಿ ತಟ್ಟುವಂತ್ರಿ
ಏನ
ಹೋಳ್ಗಿನ.
ಗೌರಿ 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 ಗೌರಿ,
ಇದ್ಯಾಕ ಚಡ್ಡಿ ಹುಳ ಬಿಟ್ಕೊಂಡಂತಾರ ಆಡಕತ್ತಿಯಲ್ಲ?
ಯಾಕಂದ್ರ ಒಂದು ಅನುಭವದ ಪದ ಹೇಳ್ತೀನಿ ಕೇಳು. ಸುಡುಕಂಡ್ಯ ಪರಿನಾರಿಯಂ ನೋಡದರ ರಾಕ್ಷಸಗಳಂ ಕಣ್ಗಳಂ ಸೇಡು ಕಂಡ ಪರಿನಾರಿಯಂ ಉಡುಪಿ ಜೋಶಿಯ ಉಪ್ಪಿಟ್ಟಿಲ್ಲದ ಊರುಗಳಂ ಸುಡಬೇ ಸುಡು ಸುಡುಗಾಡಕ್ಕೆ ಗಂಡನು ಕಳಿಸಿದ ನಿರ್ಪದರ ಹೆಣ್ಣುಗಳಂ ಸುಡಬೇ ಕೈ ಸತಿ ಇಲ್ಲದವನ ಬಾಳೆ ಓ ಗೌರಿ ಗೌರೀಶ್ವರ.
ಏ ಏ ಏ ಹಿಂಗ್ಯಾಕೆ ಹೂ ಬಾಯಾಗಿನ ಉಗುಳು ನುಂಗಾಕತ್ತೀಯ? ಏನಾರ ಹೇಳ್ಬೇಕಂದ್ರೆ ಕೇಳು, ನನ್ ಕೈಲಾದಷ್ಟು ಸಹಾಯ ಮಾಡ್ತೀನಪ್ಪ.
ಕರೆನಾ?
ಕರೆವು.
ಸುಳ್ಳೇನಲ್ಲಲ್ಲ.
ಯಾಕ ನನ್ ಮೇಲೆ ಭರವಸೆ ಇಲ್ಲೇನ ನಿನ್ಗ?
ಕಾಲನಂತವ್ ಗೌರಿ, ಬಲಗೈ ಭರವಸೆ ಎಡಗೈಗಿಲ್ಲ, ಎಡಗೈ ಭರವಸೆ ಬಲಗೈಗಿಲ್ಲ.
ನೋಡ, ಥು, ಥು, ನಿನ್ನ ತಲೆ ಬಡದು ಹೇಳ್ತೀನಿ, ನಾ ಹೇಳೋ ಮಾತು ಸುಳ್ಳಲ್ಲ.
ನನ್ನ ಮಾತು ನಡೆಸಿಕೊಡ್ತೀಯ ಮತ್ತೆ?
ಅಯ್ಯೋ, ನಡೆಸಿ ಕೊಡ್ತೀನಂತ ಗುಡ್ಡದ ಮೇಲೆ ಹೋಗ್ ಬಾಯ್ ಬಡ್ಕೋಬೇಕೇನ ನಿನ್ನ ಅಮ್ಮನ?
ಹಂಗಾರ ಕೈ ಮೇಲೆ ಕೈ ಹಾಕ್ಬಿಟ್ಟು ನೋಡೋಣ. ಗೌರಿ ಗೌರಿ, ಆದ್ರೆ ಆಗ್ಬೇಕು ನಾನು ಹುಡುಕಿನ
ಏನ
ಹುಡುಕಿನ
ಹಂಗಾರ ನೀನ್ ನನಗೆ ಕೂಡಿಕೆ ಮಾಡ್ತೀಯ ಅಂದಂಗಾಯ್ತು.
ಮತ್ತೆ ನೀನು ಓಡ್ಸ್ಕೊಂಡು ಹೋಗಂದ ಧ್ರುವಕ್ಕೆ.
ಅಯ್ಯಯ್ಯ, ಯಾಕಲ್ಲ ಮೈಯಾಗ ಏನಾರ ಚುಟು ಚುಟು ಅನ್ನಕತ್ತೈತೇನ? ಅದ್ ಏನಂತಾರಲ್ಲ, ಸಿರಿವಂತಿಗೆ ಮುಂಜಾನೆ ಸತ್ರೆ ಮಣ್ಣಿಗೆ, ಸಂಜಿಗ್ ಸತ್ರೆ ಹೆಣ್ಣಿಗೆ ಅಂದಂಗ ನೀನ್ ನನ್ನ ಕೂಡಿಕೆ ಮಾಡ್ಕೊಂಡ್ರೆ ಊರಿನ ಜನ ನೋಡ್ದರು ಇವನ ಅವನು ಸರಿಯಾಗಿ ಹಿಡಿಯೋದ್ ಹಿಡ್ದಾನೆ, ಸರಿಯಾಗಿ ಹಿಡ್ದು ಬಿಟ್ಟಾನೆ, ರೊಟ್ಟಿ ಜಾರಿ ತುಪ್ಪಿಗೆ ಬಿದ್ದೈತೆ ಅನ್ಕೊಳ್ಳಂತನ.
ಗೌರಿ ಗೌರಿ, ನಾಳೆ ಕೂಡಿ ಬಂದೈತೆ, ಕೈ ಬಿಟ್ಟಂದ್ರೆ ಜಾರಿ ಬಿಡ್ತತೆ. ಸಿರಿತನ ಬಡತನ ಯಾರಿಗೂ ಸಿರ ಐತೆ ಗೌರಿ. ಸುಮ್ಮನೆ ಹುಡುಕಿ ಮಾಡ್ಕೊಂಡು ಹಾಳಾಗಿ ದುಡಿದು ಉಣ್ ದುಡಿದು ಅರಸನಾಗಿ ಉಣ್ಣೋಣ ನಡಿ ಹೋಗೋಣ.
ನಾನ್ ನಿನ್ ಮನ್ಸೊಳಗ್ ಬಂದೀನಿ ಖರೇನೆ, ಆದ್ರ
ಹೌದು ಗೌರಿ, ನನ್ನ ಮನಸ್ಸಿಗೆ ಬಂದ ಹೆಣ್ಣಂದ್ರೆ ನೀನೇ ನೋಡಲೆ.
ಆದ್ರ ಬ್ರಾಹ್ಮಣರ ಕುಲದ ಹೆಣ್ಮಕ್ಳು ಹೂಡಿಕೆ ಮಾಡುವಲ್ದು.
ಆದ್ರೆ ನಾ ಲಿಂಗಾಯತ್ರ ಮದುವೆನ ಆಗಬಾರ್ದು. ಆದ್ರೆ ನಮ್ಗೇನ್ ಕುಲ್ದಾಗೈತೋ ಅದೇ ಮದುವೆ ಆಗ್ಬೇಕು. ಅಲ್ಲೇ ತಪ್ಪಿ ನೋಡು ಗೌರಿ, ನೀನು ಅಜ್ಜಡಿಗೆ ಬಡಿಗೆನ ಹಿಡಿಯಕ್ ಹೋಗ್ಬೇಡ. ಆಗಿನ ಕಾಲ ಆಗಿನ ಜನ ಹಂಗಿತ್ತು, ಈಗಿನ ಕಾಲದಾಗ ಹಿಂಗಿಲ್ಲ ನೋಡು. ಕಿತನ ಬದಲಾಗಿ ಇನ್ ಹುಚ್ಚು ನೀಚರ ಕುಲದಾಗ ಮದುವೆ ಆಗ್ಬಾರ್ದು. ನಾ ಹುಡುಕಿ ಮಾಡ್ಕೊಳೋದ್ರಾಗ ತಪ್ಪೇನೈತೆ ಹೇಳೋ ಗೌರಿ.
ಸಣ್ಣ ಸೊಂಟದವಳೆ, ಸಣ್ಣ ಸಣ್ಣ ನಡುವಿನ ಬಾಲೆ, ನಿನ್ನ ಕಾಲುಂಗುರ ಎಂದು ಜಾರಿದೆ. ಸಣ್ಣನ ಸೊಂಟದವಳೆ, ಸಣ್ಣ ಸಣ್ಣ ನಡುವಿನ ಬಾಲೆ, ಸಣ್ಣನ ಸೊಂಟದವಳೆ, ಸಣ್ಣ ಸಣ್ಣ ನಡುವಿನ ಬಾಲೆ, ಜಿಂಗುಲಾಯಿರೇ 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 ಜಿಂಗುಲಾಯಿರೇ. ನಾನು ನೀನು ಇಬ್ಬರು ಕೂಡಿ ನದಿಯಲ್ಲಿ ಸ್ನಾನವ ಮಾಡಿ, ನಿನ್ನ ನೆನಪಲ್ಲಿ ಉಳಿಯುವೆ ಕಾಣಿ, ನಿನ್ನ ಕನಸಲ್ಲಿ ಬರುವೆನು ಜಾಣೆ. ನಾನು ನೀನು ಇಬ್ಬರು ಕೂಡಿ ನದಿಯಲ್ಲಿ ಸ್ನಾನವ ಮಾಡಿ, ನಿನ್ನ ನೆನಪಲ್ಲಿ ಉಳಿಯುವೆ ಜಾಣೆ, ನಿನ್ನ ಕನಸಲ್ಲಿ ಬರುವೆನು ಕಾಣೆ. ನಿಮ್ಮಪ್ಪ ನಾಣೆ ನಿಮ್ಮವ್ವ ನಾಣೆ, ನಿನ್ನ ಮದುವೆ ಆಗುವೆ ಬಾರೆ. ನಿಮ್ಮಪ್ಪ ನಾಣೆ ನಿಮ್ಮಮ್ಮ ನಿನ್ನ ಮದುವೆ ಆಗೋವೆ ಬಾರೆ. ನಿನ್ನ ಮನಸ್ಸಿನಲ್ಲಿ ನನ್ನ ಕನಸು ಇದೆ, ನಾವಿಬ್ಬರು ಡುಯೆಟ್ ಆಡೋಣ, ಲವ್ ಮಾಡೋಣ ಬಾರೇ. ಸಣ್ಣನ ಸೊಂಟದವಳೆ, ಸಣ್ಣ ಸಣ್ಣ ನಡುವಿನ ಬಾಲೆ, ಸಣ್ಣನ ಸೊಂಟದವಳೆ, ಸಣ್ಣ ಸಣ್ಣ ನಡುವಿನ ಬಾಲೆ. ಅಂದದ ಚಂದದ ಹುಡುಗಿ, ನನ್ನ ಮನಸ್ಸನ್ನು ಮೆಚ್ಚಿದ ಬೆಡಗಿ, ಅಂದದ ಚಂದದ ಹುಡುಗಿ, ನಿನ್ನ ಮನಸ್ಸನ್ನು ಮೆಚ್ಚಿದ ಬೆಡಗಿ, ನಮ್ಮ ಪ್ರೀತಿ ಆಣೆ, ನಮ್ಮ ಪ್ರೇಮದಾಣೆ, ನಿನ್ನ ಮದುವೆ ಆಗುವೆ ಬಾರೆ. ನಮ್ಮ ಪ್ರೀತಿ ಆಣೆ, ನಮ್ಮ ಪ್ರೇಮದಾಣೆ, ನಿನ್ನ ಮದುವೆ ಆಗುವೆ ಬಾರೆ. ನನ್ನ ಮನಸ್ಸಿನಲ್ಲಿ ಆಹಾ ನನ್ನ ಕನಸು ಇದೆ, ನಾವಿಬ್ಬರು ಡುಯೆಟ್ ಆಡೋಣ, ದುರ್ಗಕ್ಕೋಗೋಣ ಬಾರೇ. ಜಿಂಗುಲಾಯಿರೇ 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 ಜಿಂಗುಲಾಯಿರೇ.
ನೀ ಹೇಳೋ ಮತ್ ಖರೇನೆ ಐತಿ, ಆದ್ರ
ಏನ್ ಹೇಳೋದು?
ನಿನ್ನೇನಾಗೈತಿ ಅಂತ.
ನಂದು ಎಲ್ಲ ಆಗೈತೆ. ತೊಟ್ಲ ಕಾರಣ, ಜವಳ, ಅತ್ಯಾಚಾರ ಅತ್ಯಾಚಾರ ಎಲ್ಲ ಆಗೈತೆ. ಮದುವೆನೂ ಆಗೈತೆ.
ಲೇ ಕಬ್ರಗಿಡಿ, ನಾನ್ ಕೇಳಕತ್ತಿರೋದು ನೀನ್ ಏನ್ ಓದಿಯಾ ಅಂತ.
ಆದ್ರೆ ಇಲ್ಲ ಬಿಡು, ನಾವ್ ಇತ್ತ ಹೊಸದಾಗಿ ಇತ್ತಿತ್ಲಾಗ ಸೈನ್ ಮಾಡೋದು ಕಲ್ತಿದ್ದೀನಿ. ಮೋಟ್ ನಂಬರ್ ಓದಕ, ತಬಲ ಪಟ್ಟಿಗೆ ಬಾರಿಸೋದಕ್ಕ ಇತ್ತಿತ್ತ ಕಲ್ತಿದ್ವಿ.
ಹಂಗಾರೆ ನೀವು ತಬಲಾ ಪೆಟ್ಟಿಗೆ ಬಾರ್ಸೋರು ಅಂದಂಗಾಯ್ತು.
ಹ್ಞೂ, ನಾ ನನ್ನ ಹುಣಸೆ ಹುಳಿ
ಹಂಗಾರೆ ಒಸಿ ಬಾರ್ಸು ನೋಡೋಣ.
ಬಾರಿಸ್ಬಿಡ.
ಇಲ್ಲಲ್ಲೇ ಐತಲ್ಲ ತಪ್ಪಲದೇ
ಯಾಕ ಹಂಗೆ ಬಾರ್ಸಕ್ ಬರೋದಿಲ್ಲೇನಾ?
ಬರ್ದೇನ್ ನೋಡವ ಗೌರಿ.
ಹಂಗಾರೆ ಬಾರ್ಸು.
ತಾ ತಕಟಿಗೆ ತಾ
ಏನ್ ತಗಲಿ
ಕೊಡಗಲೇ ಇದು ತಬಲ ಸಪ್ಪಟಂತರ.
ಹಂಗ?
ಹಂಗೆ ಕೇಳು. ತಾ ತಾ ತಗಡಿಗ ತಾ ತಣಗಿನ ತಾ ತರ್ದಿನ ತಾ ತಗಿನಿನ ತೊಂ ತಗಿದಿಡಿ ತಾ ತಗಿನಿನ ತಾ ತಗಿನ್ ತಗಿನ ತಾ ತಾ ತಿಳಿ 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 ತಾ.
ತೆಗಿಲೇ ನಿನ್ ತರಿ ಇಲ್ದವ್ನ.
ಗೌರಿ, ನನ್ನ ತಲೆ ಒಳಗ ಕುಂಬಳದ ಸಾಲ ಹುಟ್ಟಾಗೈತೆ, ಗೊತ್ತಿಲ್ಲ ನಿನಗ?
ಅಂದ್ರೆ ಇದ್ರಾಗ ತಾಳ ಯಾವುದು?
ಎದ್ದೋಡಿ
ಬಾರ್ಸು.
ಬಿದ್ದಾಡಿ ಬುದ್ಧಿಗೇಡಿ ಅಂತಾರ.
ಸಾಕ್ ಮಾಡೋ ಚಂದ್ಗೇಡಿ.
ಗೌರಿ, ನನಗಿಂತ ಚಂದಗಡಿ ಊರಾಗ ಯಾರಿದಾರ? ರೂಪದಂಗ ಕಾಮ ನೋಡಕ ಮೈ ಕೈ ಭೀಮ ಇದ್ದೀನಿ, ತೆಗಿತೀನಿ ಸಮಯ ನೋಡಿ. ನಾನು ಪ್ಯಾಟಾಗ ಹೋದ್ನ ಅಂತಂದ್ರ
ಏ ಏ ಹಳೆ ನಾಯಿ ಬೆನ್ನತದ ಹುಷಾರು, ಆಮೇಲೆ ಹಿಂದಕ್ಕೂ ಮುಂದಕ್ಕೂ ನೀನ್ ಬಿಡವಲ್ದು ಹತ್ತದು ಅಂದ್ರ.
ಏ ಗೌರಿ, ಹೊಟ್ಟೆ ಕಿಚ್ಚಿ ಮಾತಾಡ್ಬಿಡಲೇ, ನಿನ್ನ ಮನಸ್ಸಿನಾಗ ಏನೈತಂತ ಕುಲ ಹೇಳಿಬಿಡಲೇ.
ಏ ಏ ಸಾಕ್ ಮಾಡು, ಮನೆ ರಾಶಿ ಬಟ್ಟೆ ಬಿದ್ದವ ಪಾತ್ರೆ ಬಿದ್ದವ, ಹೋಗ್ ನಾನ್ ತಿಕ್ಬೇಕು, ಮುಚ್ಕೊಂಡ್ ಬಾ ನನ್ ಹಿಂದೆ.
ಅಂತ ಬೇಸಿಗೆ ಮುಂದಕ್ಕೆ ಹಾಕಬಾರ್ದಾ?
ಏ ಪೆಸ್ಕಿ ಮಾಡೋಣ, ದೌಡ್ ನಡಿಲೇ ನಿನ್ನ ಅವನು.
ಆಗ್ಲಿ ನಡಿ, ಹೋಗೋಣ.
ಉಪ್ಪು ಸುತ್ತ ಉಪ್ಪು ಮೂಟೆ ಏರು ಸುತ್ತ ಮೋಸ ಗಣಪತಿ ಉಪ್ಪು ಮೂಟೆ ಏರು ಹಿಂದ ನಡೆ ಕೊಡುವ ಹಿಂದ ಕೊಂಚ ಮೇದುವ ಹಿಂದ ನಡೆ ಕೊಡುವ ಹಿಂದ ಕೊಂಚ ಮೇದುವ. ಕಬಡ್ಡಿ ಪಾಡು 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 ಮಸ್ತಿ ಪಾಡು ಕಣ್ಣಾಲೆ ಕಬಡ್ಡಿ ಪಾಡು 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 ಬಿಡಚಿ ಬೋಡು ಕೈಯಾಲೆ.
ಅಂದ ಪಾಠ ಸಂತೋಷಂಗೆ రెండే మడకే రేచేసిందే, రెండే తంటే హెచ్చే పిల్ల, రెండే మడకే రేచేసిందే. ఒన్నోట కనపది కలగడి నీ తడక, ఒన్నోట కాదు పకరి చేలగడి నీ తడక, ఇంద నడ పోదుమా ఇంద కొంచెం మేదుమా, ఇంద నడ పోదుమా ఇన్న కొంచెం మేదుమా, ఇంద నడ పోదుమా ఇన్న కొంచెం మేదుమా. లా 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 లా.